Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಸೀರೆ ಕುಚ್ಚು ಕಟ್ತಿದ್ದೆ, ಅದನ್ನು ಯಾವ ರೀತಿ ಕಟ್ತೀನಿ ಅನ್ನೋದನ್ನು ತೋರಿಸೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ. ತುಂಬ ಜನ ತುಂಬ ಥರ ಕಟ್ತಾರೆ, ಆದರೆ ನಾನು ಯಾವ ರೀತಿ ಕಟ್ತೀನಿ ಅನ್ನೋದನ್ನು ನೋಡಿದ್ರೆ ನಿಮಗೂ ಕೂಡ ಕೆಲವೊಂದಷ್ಟು ಐಡಿಯಾ ಬರ್ಬೋದು. ಯಾರೆಲ್ಲ ನೋಡ್ತಿದ್ದೀರಾ ಪೂರ್ತಿ ವಿಡಿಯೋನ ನೋಡಿ. ಮೊದಲು ಈ ಸೀರೆ ಎರಡು ಕಲರ್ ಇದೆ, ಎರಡು ಕಲರ್ ದಾರನ ನಾನು ತಗೊಳ್ತಿದ್ದೀನಿ ನೋಡಿ. ಬಾರ್ಡ್ರ್ ಏನು ಕಲರ್ ಇದೆ, ಕೆಳಗಡೆ ಅಂಚು ಆ ಕಲರ್ ಒಂದು, ಮತ್ತು ಮಧ್ಯೆ ಒಡ್ಲು ಏನಿದೆ ಆ ಕಲರ್ ಒಂದು, ಎರಡು ಕಲರ್ ದಾರನ ತಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ದಾರ ಇರೋದ್ರಿಂದ ನಾನು ಎರಡೆರಡು ದಾರನ ತೊಗೊಂಡಿದ್ದೀನಿ. ಎರಡು ಕಲರ್ ಸ್ವಲ್ಪ ಡಾರ್ಕ್ ಲೈಟು ಇರುವಂಥದ್ದು ಎರಡೆರಡು ಕಲರ್ನ ನಾನು ತೊಗೊಂಡಿದ್ದೀನಿ. ನಾನಿವಾಗ ವರ್ಕೆಲ್ಲ ಹಾಕಿ ಈ ರೀತಿ ನೋಡಿ, ಈ ರೀತಿ ಎಲ್ಲ ಸಣ್ಣ ಪುಟ್ಟದ್ದು ಇರುತ್ತಲ್ಲ ಅದನ್ನೆಲ್ಲ ನೋಡಿ ಒಂದೇ ಕಲರ್ ಇರುವಂಥದ್ದನ್ನು ಮಿಕ್ಸ್ ಮಾಡಿ ಹಾಕ್ಕೊಂಡು ಬೇಬಿ ಕುಚ್ಚನ್ನ ಕಟ್ಕೊತೀನಿ ಕೆಲವೊಂದು ಸಲ. ಈ ರೀತಿ ನೋಡಿ, ಈ ರೀತಿ ಒಂದು ಏನಕ್ಕಾದ್ರೂ ಈ ರೀತಿ ಹಾಕ್ಕೊಂಡು ನಾವು ಈ ರೀತಿ ದಾರಾನ ಮಾಡ್ಕೋತೀನಿ. ನಾನು ಒಂದು 127 ದಾರಾನ ಮಾಡ್ಕೋತೀನಿ. 127 ದಾರಾನ ಮಾಡಿಕೊಂಡ್ರೆ, ಎರಡು ದಾರಾನ ಮಾಡಿಕೊಂಡ್ರೆ ನಾನು ಒಂದೇ ಸಲ ಕಟ್ತೀನಿ ನೋಡಿ. ಈ ರೀತಿ ದಾರಾನ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಮಧ್ಯ ಕಟ್ ಮಾಡಿ ಇದನ್ನು ನಾನು ಸೂಜಿಗೆ ಪೋಣಿಸ್ಕೋತೀನಿ. ನೀಟಾಗಿ ನೀಟಾಗಿ ತುದಿನೆಲ್ಲ ಸರಿ ಮಾಡಿಕೊಂಡು ಸೂಜಿಗೆ ಪೋಣಿಸ್ಕೋತೀನಿ. ನಾನು ಈ ರೀತಿ ಎರಡು ದಾರಾನ ಮಾಡಿಕೊಂಡ್ರೆ ಸಾಕು, ಒಂದು ಸೀರೆಗೆ ಕುಚ್ಚನ್ನ ಕಟ್ಬೋದು. ಮೊದಲಿಗೆ ಮಾಡ್ಕೊಂಡು ಕೂತ್ಕೊಂಡ್ರೆ ನಾನು ಎರಡು ಈ ರೀತಿ ಎರಡು ಕಲರ್ ಬೇಕು, ಏನು ಎರಡು ಕಲರ್ ಬೇಕು ಅದನ್ನು ಅದೊಂದು ಇದೊಂದು ಎರಡು ದಾರಾನ ಮಾಡಿ ನಾನು ಕುಚ್ಚು ಕಟ್ಟೋದಕ್ಕೆ ಕೂತ್ರೆ ಎರಡು ದಾರ, ಇವೆರಡು ದಾರನೇ ನನಗೆ ಸಾಕಾಗುತ್ತೆ ಒಂದು ಸೀರೆಗೆ. ಅಷ್ಟು ಪೋಣಿಸ್ಕೋತೀನಿ ನಾನು, ಅಷ್ಟು ಉದ್ದವಾಗಿ ಪೋಣಿಸ್ಕೋತೀನಿ. ಇಷ್ಟು ಅಂತ ಒಂದು ಅಂದಾಜ ಮೇಲೆ ರೆಗ್ಯುಲರಾಗಿ ಕಟ್ಟೋದ್ರಿಂದ ಅಷ್ಟು ಉದ್ದನೇ ಮಾಡ್ಕೋತೀನಿ. ಕೆಲವೊಂದು ಸಲ ಒಂದು ಅಷ್ಟು ಒಂದು ಎರಡು ಲಾಸ್ಟ್ ಫಿನಿಶಿಂಗ್ ಒಂದು ಎರಡು ಸಾಕಾಗಲಿಲ್ಲ ಅಂದರೆ ಇನ್ನು ಸ್ವಲ್ಪ ಮಾಡ್ಕೋತೀನಿ ಅಷ್ಟೇ. ನೋಡಿ, ಈ ರೀತಿ ಮಾಡಿಕೊಂಡು ಎರಡೂ ಕಲರ್ನ ಈ ರೀತಿ ಮಾಡಿಕೊಂಡು ನಾನು ಸೂಜಿಗೆ ಪೋಣಿಸ್ಕೊಂಡಿದ್ದೀನಿ. ನೀಟಾಗಿ ನೀಟಾಗಿ ಇದು ಮಾಡಿಕೊಂಡು ಐರನ್ ಎಲ್ಲ ಮಾಡ್ಕೊಳ್ಳಿ. ಐರನ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಈ ರೀತಿ ಉದ್ದವಾಗಿ ನಾನು ಪೋಣಿಸ್ಕೊಂಡಿದ್ದೀನಿ. ಇವಾಗ ಸೀರೆನ ಟೇಬಲ್ ಮೇಲೆ ಈ ರೀತಿ ಉಲ್ಟಾ ಹಾಸಿದ್ದೀನಿ ನೋಡಿ. ಉಲ್ಟಾ ಹಾಸಿ ಅದರ ಮೇಲೆಲ್ಲ ದಾರಾನ ಇಟ್ಟಿದ್ದೀನಿ, ದಾರದ ಬಾಕ್ಸ್ನ ಇಟ್ಕೊಂಡಿದ್ದೀನಿ. ಏಕೆಂದರೆ ಈಗ ಈ ರೀತಿ ಹಾಸ್ಕೊಂಡು ಒಂದ್ಸಲ
ಈ ರೀತಿ ನೀಟಾಗಿ ಹಾಸ್ಕೊಂಡು ಒಂದು ಸಲ ಕೂತ್ರೆ ಒಂದು ಸೀರೆ ಕುಚ್ಚನ್ನ ಕಟ್ಬೋದು ನಾವು. 1 ಅವರ್ ಸಾಕು ನಮಗೆ. ನೋಡಿ, ಈ ರೀತಿ ಜರಿ ಕಟ್ಟುವಂಥ ಜರಿನ ಈ ರೀತಿ ಒಂದು ಬಾಕ್ಸ್ಗೆ ಹಾಕಿ ಈ ರೀತಿ ದಾರಾನ ಸ್ವಲ್ಪ ಈಚೆ ಬಿಟ್ಕೊಂಡು ನೀಟಾಗಿ ಅದನ್ನು ಮುಚ್ಚಳ ಹಾಕಿಟ್ಕೋತೀನಿ. ಇವಾಗ ನೋಡಿ, ಇವಾಗ ನಾನು ಮಾಡಿರುವಂಥದ್ದನ್ನು ನೀಟಾಗಿ ಸೂಜಿಲಿ ಈ ರೀತಿ ಕೆಳಗಡೆಯಿಂದ ತೆಗೆದು ಈ ರೀತಿ ಮಾಡ್ಕೋತಿದ್ದೀನಿ ನೋಡಿ. ಈ ರೀತಿ ಕೆಳಗಡೆಯಿಂದ ತೆಗೆದು ಅದನ್ನು ನೀಟಾಗಿ ಈ ರೀತಿ ಕೈಯಲ್ಲಿ ಇಟ್ಕೊಂಡು ಒಂದಷ್ಟು ಜರಿ ದಾರಾನ ಸುತ್ತಿ ಗಂಟು ಹಾಕೋತೀನಿ ನಾನು. ಈ ರೀತಿ ನೋಡಿ, ಈ ರೀತಿ ಒಂದಷ್ಟು ಜರಿ ದಾರಾನ ಸುತ್ಕೋತೀನಿ ಮೊದಲಿಗೆ. ನೋಡಿ, ಈ ರೀತಿ ನೀಟಾಗಿ ಸುತ್ಕೋಬೇಕು. ನೀಟಾಗಿ ಒಂದಷ್ಟು ಸುತ್ತಕೊಂಡು ಆಮೇಲೆ ನಾನು ಅದನ್ನು ಗಂಟು ಹಾಕೋತೀನಿ. ಒಂದಷ್ಟು ಗಂಟನ್ನ ಹಾಕೋತೀನಿ ನೋಡಿ. ಸ್ವಲ್ಪ ಕಟ್ ಮಾಡಿಬಿಟ್ಟು ನನಗೆ ಎಷ್ಟುದ್ದ ಬೇಕು ಅಷ್ಟುದ್ದ ಬಿಟ್ಕೊಂಡು ಕಟ್ ಮಾಡಿಬಿಟ್ಟು ಈ ರೀತಿ ಗಂಟನ್ನ ಹಾಕೋತೀನಿ ನೀಟಾಗಿ. ಉಲ್ಟಾ ಹಾಕಿರೋದ್ರಿಂದ ಗಂಟು ಉಲ್ಟಾ ಇರುತ್ತೆ. ನಾನು ಸೀರೆನ ಉಲ್ಟಾ ಮಾಡ್ಕೊಂಡಿರೋದ್ರಿಂದ ಗಂಟು ಉಲ್ಟಾ ಇರುತ್ತೆ, ಅದಕ್ಕೋಸ್ಕರ ಉಲ್ಟಾ ಮಾಡ್ಕೊಂಡಿದ್ದೀನಿ ಸೀರೆನ. ನೋಡಿ, ಈ ರೀತಿ ಇವಾಗ ಗಂಟು ಉಲ್ಟಾ ಆಗುತ್ತೆ.
ಉಲ್ಟಾ ಸೀರೆನ ಇಟ್ಕೊಂಡಿರೋದ್ರಿಂದ ನಾವು ನೋಡಿ ಈ ರೀತಿ ಮಾಡಿ ಅದನ್ನು ಕಟ್ ಮಾಡಿಬಿಟ್ಟು ಇವಾಗ ನಿಮಗೆ ಎಷ್ಟು ಉದ್ದ ಬೇಕೋ ಅಷ್ಟುದ್ದ ನೀವು ಕಟ್ ಮಾಡ್ಕೊಳ್ಳಿ. ಎಷ್ಟು ನಿಮಗೆ ಉದ್ದ ಬೇಕು. ಇನ್ನು ಕೆಲವೊಬ್ಬರು ಸ್ವಲ್ಪ ಉದ್ದ ಕಟ್ತಾರೆ, ಕೆಲವೊಬ್ಬರು ತುಂಬ ಚಿಕ್ಕದಾಗಿ ಕಟ್ತಾರೆ. ನಿಮ್ಮಿಷ್ಟ, ನಿಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ನೀವು ಕಟ್ ಮಾಡ್ಕೊಳ್ಳಿ. ಇವಾಗ ನಾನು ಒಂದು ಕಲರ್ನ ಹಾಕ್ತೆ. ಇವಾಗ 1 ಇಂಚಷ್ಟು 3/4 ಇಂಚಷ್ಟು ನಿಮಗೆ ಎಷ್ಟೆಷ್ಟು ಹತ್ರಕ್ಕೆ ಬೇಕು ಅನಿಸುತ್ತೆ ಅಷ್ಟು ಹತ್ರಕ್ಕೆ ನೀವು ಕಟ್ಕೋಬೋದು. ಕೆಲವೊಬ್ಬರು ತುಂಬ ಒತ್ತಾಗಿ ಕಟ್ತಾರೆ, ಕೆಲವೊಬ್ಬರು ತುಂಬ ತೆಳುವಾಗಿ ಕಟ್ತಾರೆ. ಅದು ನಿಮ್ಮ ಚಾಯ್ಸು, ಏನು ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ಮಾಡ್ಕೊಳ್ಳಿ. ಉದ್ದಾನೂ ಅಷ್ಟೇ ನಿಮ್ಮ ಚಾಯ್ಸು, ಯಾವ ರೀತಿ ಬೇಕೋ ಆ ರೀತಿ ನೀವು ಉದ್ದ ತುಂಡ ಮಾಡ್ಕೋಬೋದು. ನೀಟಾಗಿ ಗಂಟನ್ನ ಹಾಕೋಬೇಕು. ನೀಟಾಗಿ ಸುತ್ತ ಒಂದಷ್ಟು ಸುತ್ತಕೊಂಡು ಆಮೇಲೆ ಗಂಟನ್ನ ಹಾಕೋತೀನಿ ನಾನು ನೀಟಾಗಿ. ನಾನಿವಾಗ ಒಂದು ಕಲರ್ ಅದು ಒಂದು ಕಲರ್ ಇದು ಕಟ್ತಿದ್ದೀನಿ. ನಿಮಗೆ ಬೇಕು ಅಂದರೆ ಎರಡು ಕಲರ್ ಅದು ಎರಡು ಕಲರ್ ಇದು ಆ ರೀತಿ ಬೇಕಾದ್ರೆ ಕಟ್ಕೋಬೋದು. ಎರಡೆರಡು ಕುಚ್ಚನ್ನ ಕಟ್ಕೋಬೋದು. ಈಗ ಕಪ್ ನೀಲಿದು ಎರಡು, ರಾಮ ಗ್ರೀನ್ದು ಎರಡು, ಈ ರೀತಿ ಬೇಕಾದರೂ ಕಟ್ಕೋಬೋದು. ಚಾಯ್ಸು ನಿಮ್ಮದು. ನಾನು ಕೆಲವೊಂದು ಒಂದೊಂದು ಸೀರೆಗೆ ಒಂದೊಂದು ರೀತಿ ಕಟ್ತೀನಿ, ಒಂದೊಂದು ಸೀರೆಗೆ ಅದೊಂದು ಇದೊಂದು ಕಟ್ತೀನಿ, ಒಂದೊಂದು ಸೀರೆಗೆ ಅದೆರಡು ಇದೆರಡು, ಇನ್ನೊಂದೊಂದು ಸೀರೆಗೆ ಅದು ಮೂರು ಇದು ಮೂರು ಈ ರೀತಿ ಮಾಡಿ ಕಟ್ತೀನಿ. ಕೆಲವೊಂದಷ್ಟಕ್ಕೆ ಬೀಡ್ಸ್ ಕೂಡ ಹಾಕ್ತೀನಿ. ಮುಂದೆ ಬೀಡ್ಸ್ನೆಲ್ಲ ಯಾವ ರೀತಿ ಹಾಕಿ ಕಟ್ತೀನಿ ಅನ್ನೋದನ್ನು ತೋರಿಸ್ತೀನಿ ನಿಮಗೆ. ನೋಡಿ, ಇವಾಗ ಎರಡು ಕುಚ್ಚನ್ನ ಕಟ್ಟಿದೆ ನಾನು. ಇವಾಗ ಇನ್ನೊಂದು ನಾನು ಕಪ್ ನೀಲಿನ ತಗೊಂಡಿದ್ದೀನಿ. ಈ ರೀತಿ ಅದೊಂದು ಇದೊಂದು ಅದೊಂದು ಇದೊಂದು ಈ ರೀತಿ ಕಟ್ತೀನಿ. ನೋಡಿ, ಈ ರೀತಿ ಕಟ್ಟೋದ್ರಿಂದ ನಾವು ದಿನಕ್ಕೆ ಒಂದು 7-8 ಸೀರೆನೇ ಬೇಕಾದರೆ ಕಟ್ಬೋದು. ಅಷ್ಟು ಈಸಿ ಆಗುತ್ತೆ. ನನಗೆ 1 ಅವರ್ ಆದರೆ ಸಾಕು, 1 ಅವರು ಬೇಕಾಗಿಲ್ಲ. ಕೆಲವೊಂದು ಸಲ ಕಸ್ಟಮರ್ ಬರ್ತಿರ್ತಾರೆ, ಮತ್ತು ಅದೊಂದು ಇದೊಂದು ಕೆಲಸ ಅಂತ ಎದ್ದೋದ್ರೆ 1 ಅವರ್ ಬೇಕಾಗುತ್ತೆ. ಇಲ್ಲ ಅಂದರೆ ಒಂದು 3/4 ಗಂಟೆ ಅರ್ಧ ಗಂಟೆಯಲ್ಲೆಲ್ಲ ನಾನು ಸೀರೆ ಕುಚ್ಚನ್ನ ಕಟ್ತೀನಿ. ಅಷ್ಟು ಬೇಗ ಕಟ್ಬೋದು. ಈ ರೀತಿ ಎಲ್ಲದನ್ನು ರೆಡಿ ಮಾಡಿ ಇಟ್ಕೊಂಡು ಕೂತ್ಕೊಂಡ್ರೆ ಒಂದು 3/4 ಗಂಟೆ ಅರ್ಧ ಗಂಟೆಯಲ್ಲೇ ನಾವು ಸೀರೆನ ಕುಚ್ಚನ್ನ ಕಟ್ಕೋಬೋದು ನೀಟಾಗಿ. ತುಂಬ ಸೀರೆನ ಕಟ್ಟಿ ನಾವು ಇದರಿಂದ ಕೂಡ ಅರ್ನಿಂಗ್ಸ್ನ ಮಾಡ್ಬೋದು. ಎಷ್ಟೋ ಹೆಣ್ಮಕ್ಳು ಇದರಿಂದನೇ ಅರ್ನಿಂಗ್ಸ್ನ ಮಾಡ್ತಿದ್ದಾರೆ. ಕೆಲವೊಬ್ಬರು ಹೆಣ್ಮಕ್ಳು ಈ ಸೀರೆ ಕುಚ್ಚು ಫಾಲಿಂದನೇ ತುಂಬ ಮನೆ ಖರ್ಚಿಗಾಗೋಷ್ಟು, ಮನೆ ಅವ್ರ ಖರ್ಚಿಗಾಗೋಷ್ಟು ಹಣನ ಸಂಪಾದನೆ ಮಾಡುವಂಥ ಹೆಣ್ಮಕ್ಳಿದ್ದಾರೆ ತುಂಬ ಜನ. ನನಗೇನೆ ಕೇಳ್ಕೊಂಡು ಬರ್ತಾರೆ, ಕುಚ್ಚು ಕಟ್ತೀವಿ ನಾವು, ನಮಗೆ ಕೊಡಿ ಕುಚ್ಚು ಕಟ್ಕೊಡ್ತೀವಿ ಅಂತ ಕೇಳ್ಕೊಂಡು ಬರುವಂಥ ಹೆಣ್ಮಕ್ಳು ತುಂಬ ಜನ ಇದ್ದಾರೆ. ಕೆಲವೊಬ್ಬರು ಬೇರೆ ಕೆಲಸನೂ ಮಾಡ್ಕೊಳ್ಳೋದ್ರ ಜೊತೆಗೆ ಈ ಕೆಲಸನೂ ಕೂಡ ಮಾಡ್ತಾರೆ. ಸಂಜೆ ಬಂದು ಕುಚ್ಚು ಕಟ್ತೀವಿ ನಾವು, ಕುಚ್ಚು ಕಟ್ಟೋದನ್ನೆಲ್ಲ ಕಲ್ತಿದ್ದೀವಿ, ಕೊಡಿ ಸೀರೆಗಳಿದ್ದರೆ ಕಟ್ಕೊಡ್ತೀವಿ ಅಂತ ಕೇಳ್ತಾರೆ. ನಾನು ಬೇಬಿ ಕುಚ್ಚು ಮತ್ತು ಕಂಪ್ಯೂಟರ್ ಮಿಷಿನಲ್ಲಿ ವರ್ಕ್ ಮಾಡಿ ಕುಚ್ಚು ಕಟ್ಟುವಂಥದ್ದೆಲ್ಲ ನಾನೇ ಕಟ್ಕೋತೀನಿ. ಆದಷ್ಟು ಎಲ್ಲದನ್ನು ಕೂಡ ಹೊರಗಡೆ ಎಲ್ಲೂ ಕೊಡಲ್ಲ ನಾನು. ಎಷ್ಟೇ ಕಷ್ಟ ಆದ್ರೂ ಕೂಡ ಫ್ರೀ ಮಾಡಿಕೊಂಡು ನಾವೇ ಕೆಲವೊಂದು ಟೈಮಲ್ಲಿ ನಾವೇ ಫ್ರೀ ಮಾಡ್ಕೊಂಡು ಕಟ್ಕೋತೀವಿ ಹೊರತು ಹೊರಗಡೆ ಅಂತೂ ಕೊಡಲ್ಲ ನಾನು. ಈ ರೀತಿ ಮಾಡೋದ್ರಿಂದ ಒಂದು ಸೀರೆಗೆ 200 ರೂಪಾಯಿ ಅಮೌಂಟ್ನ ತಗೋತೀನಿ ನಾನು. ಈ ರೀತಿ ಕಟ್ಟೋದಕ್ಕೆ ಒಂದು ಸೀರೆಗೆ 200 ರೂಪಾಯಿ ತಗೋತೀನಿ. ಬೀಡ್ಸ್ ಎಲ್ಲ ಹಾಕಿದ್ರೆ ಅದಕ್ಕೆಲ್ಲ ಎಕ್ಸ್ಟ್ರಾ ಒಂದು 50 ಆ ರೀತಿ ತಗೋತೀನಿ. ಯಾವ ರೀತಿ ಕಟ್ತೀನಿ ಬೀಡ್ಸ್ ಹಾಕಿ ಅದ್ರ ಮೇಲೆ ಡಿಪೆಂಡಾಗಿ ತಗೋತೀನಿ. ಇದನ್ನು ನೀವು ಕಲ್ತ್ಕೊಂಡ್ರು ಕೂಡ ಈ ವಿಡಿಯೋಸ್ನ ನೋಡಿ ನೀವು ಕೂಡ ಕಲ್ತ್ಕೊಬೋದು. ಇದನ್ನು ಕಲ್ತ್ಕೊಂಡ್ರು ಕೂಡ ತುಂಬ ನಾವು ಅರ್ನಿಂಗ್ಸ್ನ ಮಾಡ್ಬೋದು ದಿನಕ್ಕೆ.
ಒಂದೊಂದು ಕಡೆ ಒಂದೊಂದು ರೀತಿ ಇರುತ್ತೆ. 150 ರೂಪಾಯಿ ಇರುತ್ತೆ, ಒಂದೊಂದು ಕಡೆ 200 ಇರುತ್ತೆ, ಒಂದೊಂದು ಕಡೆ 300 ಇರುತ್ತೆ. ನೋಡಿ, ಈಗ ಪೂರ್ತಿ ಕಂಪ್ಲೀಟಾಗಿ ಕಟ್ಟಿದ್ದೀನಿ ನಾನು. ಈ ಸೀರೆ ಜೊತೆಗೆ ಇನ್ನೊಂದು ಸೀರೆನೂ ಕೂಡ ಕಟ್ತೆ. ನೋಡಿ ಇಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನು 200 ರೂಪಾಯಿ ತಗೋತೀನಿ. ಇವಾಗ ನಮಗೆ ಒಂದು 4 ಸೀರೆ, 3 ಸೀರೆ, ಅಟ್ಲೀಸ್ಟ್ ಒಂದು 2 ಸೀರೆ ಬಂದ್ರೂ ಕೂಡ ಈ ಕೆಲಸನ ಮಾಡ್ಬೋದು. ನಾವು ಮನೆ ಕೆಲಸ ಮಾಡ್ಕೊಂಡು ಈ ಕೆಲಸ ಮಾಡೋದ್ರಿಂದ ತುಂಬ ಅರ್ನಿಂಗ್ಸ್ನ ಮಾಡ್ಬೋದು. ಮತ್ತು ಒಂದಷ್ಟು ಏನೋ ಇವಾಗ ನಮಗೆ ಬೇಕಾಗಿರುವಂಥದ್ದನ್ನ ತಗೊಳ್ಳೋದಕ್ಕಾದರೂ ನಾವು ಇದರಿಂದ ನಾವು ಸಂಪಾದನೆ ಮಾಡ್ಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ಹೆಣ್ಮಕ್ಳಿದ್ದೀರಾ, ನಮ್ಮ ಕೈಲಿ ಆಗಲ್ಲ ಅಂತ ಅನ್ಕೋಬಾರ್ದು, ನಾವು ಪ್ರಯತ್ನ ಪಡಬೇಕು. ಮೊದಲಿಗೆ ಒಂದೋ ಎರಡೋ ಸರಿ ಬರಲ್ಲ, ಆಮೇಲೆ ಅದೇ ಬರುತ್ತೆ. ವೀಡಿಯೋಸ್ನೆಲ್ಲ ನೋಡಿಕೊಂಡು ಇತ್ತೀಚೆಗೆ ತುಂಬ ಕಲಿಯುವಂಥ ಹೆಣ್ಮಕ್ಳಿದ್ದಾರೆ. ಅದಕ್ಕೋಸ್ಕರ ನಾನು ಕೂಡ ನನ್ನ ಈ ಐಡಿಯಾದಲ್ಲಿ ನಿಮಗೂ ಕೂಡ ಕೆಲವೊಂದಷ್ಟು ಟಿಪ್ಸ್ ಸಿಗ್ಬೋದು. ಏಕೆಂದರೆ ಒಬ್ಬೊಬ್ಬರು ಒಂದೊಂದು ರೀತಿ ಕಟ್ತೀರಾ, ನಾನು ಕಟ್ಟೋದ್ರಲ್ಲಿ ನಿಮಗೂ ಕೂಡ ಕೆಲವೊಂದಷ್ಟು ಟಿಪ್ಸ್ ಸಿಗ್ಬೋದು ಅಂತ ಈ ವಿಡಿಯೋನ ಮಾಡ್ತಿದ್ದೀನಿ. ಆದಷ್ಟು ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಕಮೆಂಟ್ ಮಾಡಿ, ನಮಗೂ ಕೂಡ ಖುಷಿಯಾಗುತ್ತೆ. ಆದಷ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಲೈಕ್ ಮಾಡಿ ವಿಡಿಯೋ ಇಷ್ಟ ಆಗಿದರೆ.